ಹರೇ ಶ್ರೀನಿವಾಸ ಸ್ನೇಹಿತರೆ, ಇವತ್ತು ಅಕ್ಷಯ ಪಾತ್ರೆಯ ರಂಗೋಲಿ ಹಾಗೆಯೇ ವಿದ್ಯಾಪ್ರಾಪ್ತಿಗಾಗಿ ಒಂದು ರಂಗೋಲಿ ಎರಡನ್ನೂ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ರಿ. ಮೊದಲಿಗೆ ಈ ರೀತಿಯಾಗಿ ಗೆರೆಗಳನ್ನು ಎಳ್ಕೊಂಡು ಚುಕ್ಕೆಗಳನ್ನು ಇಟ್ಕೋಬೇಕು. ನಾವು ಪದ್ಮ ಹಾಕ್ತೀವಲ್ವ, ಆ ರೀತಿಯಾಗಿ 8 ಗೆರೆಗಳನ್ನು ಎಳ್ಕೊಂಡು 8 ಗೆರೆಗೂ ಒಂದೊಂದು ಗೆರೆಗೆ 5-5 ಚುಕ್ಕೆಗಳನ್ನು ಇಟ್ಕೋಬೇಕು. ನಂತರ ಹೀಗೆ ಮಧ್ಯದಲ್ಲಿ ಗ್ಯಾಪ್ ಬರುತ್ತಲ್ಲ ಚುಕ್ಕೆಗಳ ಮಧ್ಯದಲ್ಲಿ, ಅಲ್ಲಿ 5 ಗೆರೆಗಳನ್ನು ಈ ರೀತಿಯಾಗಿ ಹಾಕೋಬೇಕು. ಹೀಗೆ ಪೂರ್ತಿ ನಾವು ಎಲ್ಲೆಲ್ಲಿ ಚುಕ್ಕೆಗಳನ್ನು ಇಟ್ಟಿರ್ತೀವೋ ಅದಷ್ಟಕ್ಕೂ ಮಧ್ಯದಲ್ಲಿ ಈ ರೀತಿ 5-5 ಗೆರೆಗಳನ್ನು ಹಾಕ್ತಾ ಹೋಗಬೇಕು. ನೋಡಿರಿ, ಕೊನೆಯದಾಗಿ ಈ ರೀತಿಯಾಗಿ ಬರುತ್ತೆ. ಈಗ ಗೆರೆಗಳನ್ನು ಜೋಡಿಸ್ತಾ ಹೋಗೋಣ. ಈ ಚುಕ್ಕೆಯಿಂದ ಮೊದಲನೇ ಗೆರೆಗೆ ಹೀಗೆ ಹಾಕೋಬೇಕು ಕ್ರಾಸಾಗಿ, ಮತ್ತು ಕೆಳಗಡೆ ಲೈನಿಂದ ಮೇಲ್ಗಡೆ ಚುಕ್ಕೆಗೆ ಈ ರೀತಿಯಾಗಿ ಒಂದೊಂದೇ ಚುಕ್ಕೆ ಮತ್ತು ಲೈನ್ಗೆ ಜೋಡಿಸ್ತಾ ಹೋಗಬೇಕು ಹೀಗೆ. ಈಗ ಇಂಟು ಮಾರ್ಕ್ ಥರ ಹೀಗೆ ಈ ಕಡೆಗೆ ಮೊದಲನೇ ಚುಕ್ಕೆಗೆ ಈ ಗೆರೆಗೆ ಜೋಡಿಸ್ತಾ ಈ ರೀತಿಯಾಗಿ ಬರುತ್ತೆ ಕ್ರಾಸಾಗಿ. ಹೀಗೆ ಪ್ರತಿಯೊಂದಕ್ಕೂ ಹಾಕೋಬೇಕು ನೋಡಿರಿ ಈ ರೀತಿಯಾಗಿ. ಅಕ್ಷಯ ಪಾತ್ರೆ ರಂಗೋಲಿ ಈಗಾಗಲೇ ನಾನು ತುಂಬ ಸಲ ತೋರಿಸಿದ್ದೀನಿ, ತುಂಬ ಕಮೆಂಟ್ಸ್ ಬರ್ತಾಯಿತ್ತು, ಅದಕ್ಕೋಸ್ಕರ ಈ ರಂಗೋಲಿಯನ್ನು ಹಾಕಿದ್ದೀನಿ ಅಷ್ಟೇ. ಇದ್ರ ಜೊತೆಗೆ ವಿದ್ಯಾಪ್ರಾಪ್ತಿ ರಂಗೋಲಿ ಸಹ ತೋರಿಸ್ತಾ ಇದ್ದೀನಿ. ತುಂಬ ಜನ ಕೇಳ್ತಾಯಿದ್ರಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ಮತ್ತು ಓದಿದ್ದು ನೆನಪಿರ್ತಾ ಇಲ್ಲ, ತುಂಬ ಮರೀತಾ ಇದ್ದಾರೆ ಮಕ್ಕಳು ಅಂತ. ಅದಕ್ಕೋಸ್ಕರ ಒಂದು ರಂಗೋಲಿ ಮತ್ತು ಮಂತ್ರವನ್ನು ಸಹ ತಿಳಿಸ್ಕೊಡ್ತೀನಂತೆ. ಈಗ ನೋಡಿರಿ, ಈ ರೀತಿಯಾಗಿ ಸ್ವಲ್ಪ ಚುಕ್ಕೆ ಹೆಚ್ಚು ಕಡಿಮೆ ಆಗಿದೆ ಅಂದರೆ ನೀವು ಸರಿ ಮಾಡ್ತಾ ಸರಿ ಮಾಡ್ತಾ ಹೀಗೆ ಗೆರೆಗಳನ್ನು ಹಾಕಬೇಕು. ಈ ರೀತಿಯಾಗಿ ಸುತ್ತು ನಾವು ಗೆರೆಗಳನ್ನು ಹಾಕ್ತಾ ಹೋದರೆ ನಿಮಗೆ ಅಕ್ಷಯ ಪಾತ್ರೆ ರೆಡಿಯಾಗುತ್ತೆ. ಈ ರಂಗೋಲಿಯನ್ನು ನೀವು ಪ್ರತಿ ಶುಕ್ರವಾರ ಮಂಗಳವಾರ ಹಾಕೋಬೋದು, ಮತ್ತು ಏನಾದರೂ ವಿಶೇಷ ಹಬ್ಬದ ದಿನಗಳಲ್ಲಿ ಹಾಕೋಬೋದು. ಪ್ರತಿನಿತ್ಯ ಹಾಕುವಂಥ ಅಕ್ಷಯ ಪಾತ್ರೆಯನ್ನು ಸಹ ನಾನು ಕೊನೆಯದಾಗಿ ನಿಮಗೆ ತೋರಿಸ್ಕೊಡ್ತೀನಿ. ಇದನ್ನು ನೀವು ಶುಕ್ರವಾರ ಮಂಗಳವಾರ ಹಾಕ್ಕೊಂಡು ಅಕ್ಷಯ ಪಾತ್ರೆಯ ಹಾಡಿದೆ, ಅದನ್ನು ಹೇಳ್ಕೋಬೇಕಾಗತ್ತೆ. ನಾನು ಅದನ್ನು ವಿಡಿಯೋ ಹಾಕಿದ್ದೀನಿ, ಅದರ ಲಿಂಕನ್ನು ಶೇರ್ ಮಾಡ್ತೀನಂತೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೋಡ್ಕೊಳ್ರಿ. ಅಕ್ಷಯ ಪಾತ್ರೆಯ ಹಾಡು ಅದನ್ನು ಹೇಳ್ಕೋಬೇಕು ಈ ರಂಗೋಲಿಯನ್ನು ಹಾಕ್ಕೊಂಡು. ನೋಡಿರಿ, ಈ ರೀತಿಯಾಗಿ ಕಂಪ್ಲೀಟ್ ಆಗುತ್ತೆ. ಹೀಗೆ ಆದಮೇಲೆ ಮಧ್ಯದಲ್ಲಿ ನಾವು ಗೆರೆಗಳನ್ನು ಎಳೆದಿರ್ತೀವಲ್ವ, ಅಲ್ಲಿ ಅಷ್ಟದಳದ ಪದ್ಮವನ್ನು ಹಾಕಬೇಕು. ಹೀಗೆ 8 ದಳಗಳ ಪದ್ಮವನ್ನು ಮಧ್ಯದಲ್ಲಿ ಹಾಕಿ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ನಮಸ್ಕಾರವನ್ನು ಮಾಡ್ಕೊಳ್ಳೋದು. ಈ ರಂಗೋಲಿಯನ್ನು ಹಾಕೋದ್ರಿಂದ ಮನೆಯಲ್ಲಿ ಧನ ಧಾನ್ಯ ಸಂಪತ್ತು ಎಲ್ಲನೂ ಅಕ್ಷಯವಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ತುಂಬ ವಿಶೇಷವಾದ ರಂಗೋಲಿ ಶುಕ್ರವಾರ ಮಂಗಳವಾರ ಹಾಕ್ಕೊಳ್ರಿ. ದಿನನಿತ್ಯವಾಗಿ ಹಾಕ್ತಕ್ಕಂಥ ಸಿಂಪಲ್ ಒಂದು ಅಕ್ಷಯ ಪಾತ್ರೆ ರಂಗೋಲಿಯನ್ನು ತೋರಿಸ್ಕೊಡ್ತೀನಿ. ಇದನ್ನು ನಾನು ಹಾಕಿರ್ತೀನಿ, ನೀವು ತುಂಬ ಜನ ಕೇಳ್ತಾ ಇದ್ರಿ ಅದೇನು ಹಾಕಿದ್ದೀರಲ್ಲ ನೀವು ಅಂತ. ಇದೇ ನೋಡಿರಿ, ಈ ರೀತಿ ಒಂದು ಪಾತ್ರೆಯ ರೀತಿಯಲ್ಲಿ ಹಾಕ್ಕೊಂಡು ಮಧ್ಯದಲ್ಲಿ ಶ್ರೀಕಾರವನ್ನು ಬರೆದು ಈ ರೀತಿ ಡಿಸೈನನ್ನು ಮಾಡ್ಕೋಬೇಕು. ಹೀಗೆ ಪಾತ್ರೆಯ ರೀತಿಯಲ್ಲಿ ಕೆಳಗಡೆ ಒಂದು ಪೀಠವನ್ನು ಹಾಕಿ ಈ ರೀತಿಯಾಗಿ ಇದು ಅಕ್ಷಯ ಪಾತ್ರೆ ರಂಗೋಲಿ ದಿನನಿತ್ಯವಾಗಿ ಸಿಂಪಲ್ಲಾಗಿ ನೀವು ಹಾಕೋಬೋದು. ಈ ಒಂದು ಅಕ್ಷಯ ಪಾತ್ರೆ ರಂಗೋಲಿ ನೀವು ಶುಕ್ರವಾರ ಮಂಗಳವಾರ ದಿನಗಳಲ್ಲಿ, ವಿಶೇಷ ಹಬ್ಬದ ದಿನಗಳಲ್ಲಿ, ಲಕ್ಷ್ಮೀ ಪೂಜೆ ಮಾಡೋವಾಗ ಹಾಕ್ಕೊಳ್ರಿ. ಇದನ್ನು ದಿನನಿತ್ಯವಾಗಿ ಹಾಕ್ಕೊಳ್ರಿ. ತುಂಬ ಈಸಿಯಾಗಿದೆ. ಇದಿಷ್ಟು ಅಕ್ಷಯ ಪಾತ್ರೆಯ ರಂಗೋಲಿಗಳು ತೋರಿಸಿದ್ದೀನಿ ಸ್ನೇಹಿತರೆ. ಈಗ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ರಂಗೋಲಿಯನ್ನು ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ 5 ಗೆರೆಗಳನ್ನು ಹಾಕ್ಕೊಂಡು 5 ಬಾಕ್ಸ್ಗಳನ್ನು ನಾವು ಮಾಡ್ಕೋಬೇಕು. ಅಂದರೆ ಒಂದು ಲೈನಿಗೆ 5 ಬಾಕ್ಸ್ ಬರಬೇಕು, ಹಾಗೆ 5 ಲೈನ್ಗಳಿಗೆ ಬಾಕ್ಸ್ಗಳನ್ನು ಹಾಕ್ತಾ ಹೋಗಬೇಕು. ಒಟ್ಟು 25 ಬಾಕ್ಸ್ ಬರುತ್ತೆ. ಆ ರೀತಿಯಾಗಿ ಹಾಕೋಬೇಕಾಗುತ್ತೆ ನೋಡಿರಿ. ಈ ರೀತಿಯಾಗಿ ಎಲ್ಲ ಬಾಕ್ಸ್ಗಳನ್ನು ಫಸ್ಟ್ ಹಾಕ್ಕೊಂಡು ನಂತರ ಶ್ರೀಕಾರವನ್ನು ಬರೀತಾ ಹೋಗಬೇಕು. ಫಸ್ಟು ಮಧ್ಯದಲ್ಲಿ ಶ್ರೀಕಾರವನ್ನು ಬರಿಬೇಕು. ನೀವು ಕನ್ನಡದಲ್ಲೂ ಸಹ ಬರ್ಕೋಬೋದು ನೋಡಿರಿ. ಈ ರೀತಿ ಹೀಗೆ ಇಲ್ಲಿಂದ ಶುರು ಮಾಡಬೇಕು. ಕೆಳಗಡೆಯಿಂದ ಹೀಗೆ ಪ್ರದಕ್ಷಿಣಾಕಾರವಾಗಿ ಶ್ರೀಕಾರವನ್ನು ಬರಿತಾ ಹೋಗಬೇಕು. ಪೂರ್ತಿ ಸರ್ಕಲ್ ಆಗಿ ಬರಬೇಕು. ಅಂದರೆ ಒಂದು ಪ್ರದಕ್ಷಿಣಾಕಾರವಾಗಿ ಶ್ರೀಕಾರವನ್ನು ಬರಿತಾ ಹೋಗಬೇಕು. ಫಸ್ಟು ಮಧ್ಯದಲ್ಲಿ ಬರಿಬೇಕು, ಆಮೇಲೆ ಕೆಳಗಡೆ ಪಾದದಲ್ಲಿ ಬರಿಬೇಕು. ಸರಸ್ವತಿಯ ಒಂದು ರಂಗೋಲಿ ಇದು ಹೀಗೆ ಸರ್ಕಲ್ ಆಗಿ ಬರಬೇಕು. ಈ ರೀತಿ ರಂಗೋಲಿಯನ್ನು ಹಾಕಿ ದಿನನಿತ್ಯ ಇದಕ್ಕೆ ಪೂಜೆಯನ್ನು ಮಾಡಿ ಒಂದು ತುಪ್ಪದ ದೀಪವನ್ನು ಹಚ್ಚಿಟ್ಟು ಮಂತ್ರವನ್ನು ಹೇಳಬೇಕು. ಮಕ್ಕಳಿಗೆ ಸ್ವಲ್ಪ ದೊಡ್ಡವರಿದ್ದಾರೆ ಹಾಕ್ತಾರೆ ಅಂದರೆ ಅವರೇ ರಂಗೋಲಿಯನ್ನು ಹಾಕಿದ್ರೆ ಉತ್ತಮ. ಇಲ್ಲ ಸಣ್ಣ ಸಣ್ಣ ಮಕ್ಕಳಿದ್ದಾರೆ ಅಂದರೆ ತಾಯಿ ಈ ರಂಗೋಲಿಯನ್ನು ಹಾಕ್ಬೋದು. ಮಂತ್ರವನ್ನು ಮಾತ್ರ ಮಕ್ಕಳಿಗೆ ಹೇಳ್ಕೊಡ್ರಿ. ಸ್ವಲ್ಪ ಮಕ್ಕಳು ಉಚ್ಚಾರಣೆ ಮಾಡ್ತಾ ಇರ್ತಾರಲ್ವ, ಸ್ಕೂಲ್ಗಳಿಗೆ ಹೋಗ್ತಾರೆ ಅಂದರೆ ಪುಟ್ಟದಾಗಿ ನಾನೊಂದು ಮಂತ್ರವನ್ನು ಹೇಳ್ಕೊಡ್ತೀನಿ, ಅದನ್ನು ಹೇಳ್ಕೊಡ್ರಿ. ಅದನ್ನು ದಿನನಿತ್ಯವಾಗಿ 11 ಬಾರಿ ಹೇಳ್ಕೋಬೇಕು. ಬೆಳಗ್ಗೆ 11 ಬಾರಿ, ಸಾಯಂಕಾಲ 11 ಬಾರಿ ಹೇಳ್ಕೊಂಡ್ರೆ ತುಂಬ ಉತ್ತಮ. ಸಾಯಂಕಾಲ ಆಗೋದಿಲ್ಲ, ಟ್ಯೂಷನ್ಗಳಿಗೆ ಹೋಗ್ತಾರೆ ಅನ್ನೋರು ಬೆಳಗ್ಗೆನಾದರೂ 11 ಬಾರಿ ಈ ಒಂದು ಮಂತ್ರವನ್ನು ಹೇಳ್ಕೊಂಡ್ರೆ ಸಾಕಾಗತ್ತೆ. ತಾಯಿ ರಂಗೋಲಿಯನ್ನು ಹಾಕ್ಬೋದು ಮಕ್ಕಳಿಗೋಸ್ಕರ. ಮಕ್ಕಳು ಮಾತ್ರ ಸ್ನಾನ ಮಾಡ್ಕೊಂಡು ಬಂದು ಸ್ವಲ್ಪ ಅರಶಿನ ಕುಂಕುಮ ಅಕ್ಷತೆಯನ್ನು ಏರಿಸಿ ನಮಸ್ಕಾರವನ್ನು ಮಾಡಿಕೊಂಡು ಈ ರಂಗೋಲಿಗೆ ಭಕ್ತಿಯಿಂದ ಮಂತ್ರವನ್ನು ಹೇಳ್ತಾ ಬಂದರೆ ವಿದ್ಯಾಭ್ಯಾಸದಲ್ಲಿ ತುಂಬ ಬದಲಾವಣೆ ಆಗುತ್ತೆ. ಮಕ್ಕಳಿಗೆ ಓದಿದ್ದು ನೆನಪಿರುತ್ತೆ ಮತ್ತು ಏಕಾಗ್ರತೆ ಹೆಚ್ಚುತ್ತೆ. ತುಂಬ ಮಕ್ಕಳು ಓದಿನಲ್ಲಿ ವೀಕ್ ಇದ್ದಾರೆ ಅಂತ ಕಮೆಂಟ್ಸ್ ಹಾಕ್ತಾ ಇರ್ತೀರ, ಅಂಥ ಮಕ್ಕಳಿಗೆ ಈ ಒಂದು ರಂಗೋಲಿ ತುಂಬ ಒಂದು ಪರಿಣಾಮಕಾರಿ ಅಂತ ಹೇಳ್ತೀನಿ. ಹಾಗೆ ಜ್ಞಾಪಕ ಶಕ್ತಿ ಹೆಚ್ಚಲಿಕ್ಕಾಗಿ ಸರಸ್ವತಿಯ ಆರಾಧನೆಯನ್ನು ಮಾಡಬೇಕು. ಆಮೇಲೆ ಸರಸ್ವತಿಯ ಫೋಟೋ ಇತ್ತು ಅಂದರೆ ಪೂಜೆಯನ್ನು ಮಾಡಿ ದಿನನಿತ್ಯ ಒಂದು ಸ್ವಲ್ಪ ಜೇನುತುಪ್ಪವನ್ನು ನೈವೇದ್ಯ ಮಾಡಿ ಆ ಜೇನುತುಪ್ಪವನ್ನು ಮಕ್ಕಳಿಗೆ ತಿನ್ನಲಿಕ್ಕೆ ಕೊಡ್ರಿ. ಇದರಿಂದ ಮಕ್ಕಳ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ. ಮತ್ತು ಉಚ್ಚಾರಣೆ ಯಾರಿಗೆ ಸರಿಯಾಗಿ ಬರ್ತಾ ಇಲ್ಲ ಮಾತುಗಳು ಅಂತ ಹೇಳೋರು ಈ ಥರ ಮಾಡೋದ್ರಿಂದ ಮಾತುಗಳು ಚೆನ್ನಾಗಿ ಬರುತ್ತೆ, ಉಚ್ಚಾರಣೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ಥರ ಮಾಡ್ಕೊಳ್ರಿ. ಈ ರಂಗೋಲಿಯನ್ನು ಹಾಕಿಬಿಟ್ಟು ತಾಯಂದರು ಮಕ್ಕಳಿಂದ ಈ ಒಂದು ಮಂತ್ರವನ್ನು ಹೇಳಿಸ್ರಿ. ಮಂತ್ರ ಹೀಗೆ ಬರುತ್ತೆ, ಹೇಳ್ತೀನಿ ನೋಡ್ರಿ. ಏಂ ಹ್ರೀಂ ಶ್ರೀಂ ವಾಗ್ದೇವ್ಯೈ ನಮಃ. ವಿದ್ಯಾರೂಪೇ ವಿಶಾಲಾಕ್ಷಿ ವಿದ್ಯಾಂ ದೇಹಿ ನಮೋಸ್ತುತೆ ಅಂತ ಹೇಳ್ಕೋಬೇಕು. ಈ ಮಂತ್ರವನ್ನು 11 ಬಾರಿ ಬೆಳಗ್ಗೆ, 11 ಬಾರಿ ಸಾಯಂಕಾಲ ಸ್ಕೂಲಿಂದ ಬಂದಮೇಲೆ ಕೈಕಾಲು ಮುಖ ತೊಳೆದು ಈ ಥರ ರಂಗೋಲಿ ಹಾಕಿರ್ತೀರಲ್ವ, ಅಲ್ಲಿ ಮುಂದೆ ಕೂತ್ಕೊಂಡು ಆ ಮಂತ್ರವನ್ನು ಮಕ್ಕಳು ಹೇಳಬೇಕು. ಸಾಯಂಕಾಲ ಆಗೋದೇ ಇಲ್ಲ, ತುಂಬ ಲೇಟಾಗಿ ಬರ್ತಾರೆ ಮಕ್ಕಳು ಹಾಗೆ ಅನ್ನೋರು ಬೆಳಿಗ್ಗೆ 11 ಬಾರಿ ಹೇಳ್ಕೋಬೇಕು. ಅನುಕೂಲ ಇದ್ದರೆ ಸಂಜೆನೂ ಹೇಳಿಸ್ರಿ, ತುಂಬ ಉತ್ತಮ. ಆಗೋಲ್ಲ ಅಂತಂದರೆ ಬೆಳಗ್ಗೆ ಹೇಳ್ಕೊಂಡು ಸ್ಕೂಲ್ಗಳಿಗೆ ಹೋಗ್ಬೋದು. ಇದಿಷ್ಟು ವಿದ್ಯಾಪ್ರಾಪ್ತಿಗಾಗಿ ರಂಗೋಲಿ ಸ್ನೇಹಿತರೆ. ಮತ್ತು ಅಕ್ಷಯ ಪಾತ್ರೆ ರಂಗೋಲಿ ಎರಡನ್ನೂ ತೋರಿಸಿದ್ದೀನಿ, ನೋಡ್ಕೊಳ್ರಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದಷ್ಟು ಕೆಲವು ರಂಗೋಲಿಗಳನ್ನು ಕೇಳಿದ್ದೀರಾ, ಅದನ್ನು ತಿಳಿಸ್ಕೊಡ್ತೀನಂತೆ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.